ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಆಯ್ತು ತಗೊಳ್ಳಿ. ಮೊಮ್ಮಕ್ಳ ಮೊಮ್ಮಕ್ಳ ಎದ್ದೇಳಿ, ಸ್ಕೂಲಿಗೆ ಟೈಮ್ ಆಯ್ತು, ಬೇಗ ಎದ್ದೇಳಿ, ಲೇಟಾಗಿ ಹೋದ್ರೆ ಮಾಸ್ಟರ್ ಬೈಯಲ್ವಾ?
ನಂದು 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 ಬೇಕು ಕೊಡು. ನೀನೇ ಯಾವಾಗ್ಲೂ ಇಟ್ಕೊಂತೀಯ.
ಏ ಏನು ಅಂತ ಜಗಳ ಮಾಡ್ತಿದ್ದೀರಾ ಬಿಡಿ.
ಅಜ್ಜಿ ಇವಳು ನಂಗೆ ಮೊಬೈಲೇ ಕೊಡಲ್ಲ, ಇವಳೇ ಇಟ್ಕೋತಾಳೆ.
ಅಜ್ಜಿ, ನಂಗೆ ಅಜ್ಜ ಕೊಡ್ಸಿದ್ ಮೊಬೈಲ್. ನಮ್ ಕಾಲದಲ್ಲಿ ಫೋನು ಗೀನು ಎಲ್ಲ ಏನೂ ಇರ್ಲಿಲ್ಲಪ್ಪ. ರೇಡಿಯೋದಲ್ಲಿ ಹಾಡ್ ಕೇಳ್ಕೊಂಡು ಬೆಳಗ್ಗೆ ಮುಂಚೆ ಪೂಜೆ ಮಾಡ್ತಿದ್ದೆವು.
ಸಾಕ್ ಬಿಡ್ರಮ್ಮ, ಈ ವಯಸ್ಸಲ್ಲಿ ಡ್ಯಾನ್ಸ್ ಮಾಡಕ್ಕೆ ಆಗಲ್ಲ ಆಗಲ್ಲ.
ಶಾಲೆಗೆ ಹೊತ್ತಾಯ್ತು, ತಿಂಡಿನ ಕಟ್ಕೊಡ್ತೀನಿ ತಗೊಳ್ಳಿ, ಬೇಗ ಸ್ಕೂಲಿಗೆ ಹೋಗ್ಬನ್ನಿ.
ಬನ್ನಿ ಮಕ್ಕಳ, ಎಲ್ಲ ಶಾಲೆಗೆ ಬಿಟ್ಟು ಬರ್ತೀನಿ ನಿಮ್ಮನ್ನ.
ಬಾಯ್ ಅಜ್ಜಿ. ಹುಷಾರು ಮಕ್ಳ.
ಅಶ್ವಿನಿ, ಟೈಮ್ ಆಯ್ತು ಕಣೆ, ಕಾಫಿ ತಗೋಬಾರೆ.
ರೀ, ಟೀ ತಗೊಳ್ಳಿ. ರೀ, ನಂಗೆ ಜಾಬ್ ಕನ್ಫರ್ಮ್ ಆಗಿದೆ.
ಹೌದೇನೆ? ಯಾವಾಗ ಜಾಯ್ನ್ ಆಗ್ಬೇಕಂತ ಅನ್ಕೊಂಡಿದ್ಯಾ?
ನಾಳೆಯಿಂದನೇ ಜಾಯ್ನ್ ಆಗ್ಬೇಕಂತಿದ್ದೀನಿ.
ಹೌದಾ? ಹಾಗಿದ್ರೆ ಅಪ್ಪ ಅಮ್ಮನ್ ನೋಡ್ಕೊಳ್ಳೋದು ಯಾರು?
ಅದೇ ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡೊಂದು ವೃದ್ಧಾಶ್ರಮ ಇದೆ ಅಂತ, ಅಲ್ಲಿ ಸೇರಿಸೋಣವಾ?
ಏ, ಈ ವಯಸ್ಸಲ್ಲಿ ಅವರಿಗೆಲ್ಲ ಅಲ್ಲಿ ಮೆಡಿಸಿನ್ ಅದು ಇದು ಅಂತ ಅವ್ರನ್ನ ಹೇಗೆ ಅಲ್ಲಿ ಬಿಟ್ಟಿರೋದು ನಾವು?
ನಾವು ಬೆಳಗ್ಗೆ ಹೋದ್ರೆ ಸಂಜೆ ಬರ್ತೀವಿ, ಮನೆಯಲ್ಲೂ ಯಾರು ಇರಲ್ಲ, ಅವ್ರಿಗೆ ಮೆಡಿಸಿನ್ ತಗೊಳಕ್ಕೂ ಬರಲ್ಲ. ಅಲ್ಲಾದ್ರೆ ಎಲ್ದಕ್ಕೂ ಜನ ಇರ್ತಾರೆ, ಅವ್ರು ಅಲ್ಲಿ ತುಂಬಾ ಚೆನ್ನಾಗಿರ್ತಾರೆ.
ಆದ್ರೂ ಅಪ್ಪ ಅಮ್ಮ ಈ ವಯಸ್ಸಲ್ಲಿ ಬಿಟ್ಟಿರೋದು ಹೇಗೆ? ಆದ್ರೂ ಅಪ್ಪ ಅಮ್ಮಂಗೆ ಯಾರು ಹೇಳೋದೀಗ?
ನೀವೇ ಒಂದ್ಸಲ ಮಾತಾಡಿ ನೋಡಿ ಅಲ್ಲ.
ಸರಿ, ಮಾತಾಡು. ಅಪ್ಪ, ಅಮ್ಮ.
ಏನ್ ಮಗನೇ ಇವತ್ ಬರ್ತಾ ಇದ್ದ ಈ ತಾಯಿ ನೋಡಕ್ಕೆ?
ಅಮ್ಮ, ತಲೆ ತುಂಬಾ ವರ್ಕ್ ಪ್ರೆಷರ್ ನನಗೆ, ಕೆಲ್ಸದ ಕಡೆನೆ ಗಮನ ಕೊಡಕ್ಕಾಗ್ತಿಲ್ಲ, ಅದಕ್ಕೆ ಅಮ್ಮ ಹಿಂಗಾಯ್ತು.
ಮಗ, ಏನ್ ಮಗ, ಏನ್ ಮಾತಾಡ್ ಮಗ, ಏನ್ ಏನ್ ವಿಷಯ ಮಗ?
ಅಮ್ಮ, ಅಪ್ಪ, ಅಶ್ವಿನಿಗ್ ಜಾಬ್ ಸಿಕ್ತಮ್ಮ.
ಒಳ್ಳೆ ಸಮಾಚಾರನೇ ಹೇಳ್ದೆ ಮಗನೇ.
ಹೌದಾ ಮಗ?
ಹಾ, ಅವಳು ನಾಳೆನೆ ಜಾಯಿನ್ ಆಗ್ಬೇಕಂತ ಅನ್ಕೊಂಡಿದ್ದಾಳೆ.
ಹೌದಾ ಮಗ, ಒಳ್ಳೆ ಖುಷಿ ವಿಚಾರ ಹೇಳ್ತಾ ಇದೀಯ ಮಗ.
ಆದ್ರೆ ನಿಮಗೊಂದ್ ವಿಷಯ ಹೇಳ್ಬೇಕಿತ್ತು.
ಏನ್ ಮಗ ಅಂತ ವಿಷಯ ಹೇಳು.
ಆದ್ರೆ ಸ್ವಲ್ಪ ದಿನದ ಮಟ್ಟಿಗೆ ನಿಮ್ಮನ್ನ ವೃದ್ಧಾಶ್ರಮದಲ್ಲಿ ಬಿಡ್ಬೇಕು ಅಂತ ಅನ್ಕೊಂಡಿದೀವಿ.
ಎಂತ ಮಾತು ಹೇಳ್ತಾ ಇದೀಯ ಮಗ, ನಿನ್ನನ್ನ ಇಷ್ಟು ವರ್ಷ ಸಾಕಿ ಸಲಹಿದ್ದಕ್ಕೆ ಇದ ನೀನು ಕೊಡ್ತಾ ಕೊಡ್ತಾರೆ ಅಂತಹ ಉತ್ತರ ಮಾತುಗಳು.
ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲ್ಗಿದ್ಕೆ ಈ ತಂದೆ ತಾಯಿನ ಕೊನೆ ಕಾಲದಲ್ಲಿ ಅನಾಥಾಶ್ರಮಕ್ಕೆ ಬಿಡ್ತೀನಿ ಅಂತ ಹೇಳ್ತಿದ್ದಿಲ್ಲ. ಎಂತ ಮಗನಿಗೆ ಜನ್ಮ ಕೊಟ್ಬಿಟ್ವಿ ನಾವು.
ಅದು ಹಾಗಲ್ಲ ಅಮ್ಮ, ನಿಮಿಗೂ ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಅಶ್ವಿನ್ ನಾನು ಇಬ್ರು ಜಾಬಿಗೆ ಹೋದ್ರೆ ನಿಮ್ಮನ್ನ ನೋಡ್ಕೊಳ್ಳೋದು ಯಾರು? ಅದಕ್ಕಾಗಿ ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ, ಆಮೇಲೆ ಕರ್ಕೊ ಬರ್ತೀವಿ.
ಕೊನೆ ಕಾಲದಲ್ಲಿ ಈ ಮನೆಯಲ್ಲಿ ಉಪ್ಪೋ ನೀರೋ ಗಂಜಿನೋ ಕುಡ್ಕೊಂಡು ಇಲ್ಲೇ ಬದುಕಿರ್ತೀವಿ.
ನಮ್ಮ ಮೊಮ್ಮಕ್ಳ ಜೊತೆ ನಮ್ಮ ಕೊನೆ ಉಸಿರಿರೋ ತನಕ ನಾವು ಇರ್ಬೇಕು ಅಂತ ನಮ್ಮ ಕೊನೆ ಆಸೆ ಮಗ.
ಅಪ್ಪ ಅಮ್ಮ, ಅರ್ಥ ಮಾಡ್ಕೊಳ್ಳಿ, ನಮಿಗೂ ವರ್ಕ್ ಪ್ರೆಷರ್ ಇದೆ. ನಾಳೆ ಬೆಳಗ್ಗೆ ರೆಡಿಯಾಗಿರಿ, ಕರ್ಕೊಂಡು ಹೋಗ್ತಿದೀವಿ ಅಷ್ಟೇ.
ಇವಳೇ ಸಮಾಧಾನ ಮಾಡ್ಕೊಳ್ಳೆ ಹೇಳೇ, ಈಗಿನ ಕಾಲದ ಮಕ್ಳು ಇಂಥವೇ ಕಣೆ ಹೇಳೇ. ಏನ್ ಮಾಡ್ತೀಯ, ಈಗಿನ ಕಾಲದ ಮಕ್ಳು ಎಲ್ಲ ಇಂಥವೇ ಬಾ.
ಅಣ್ಣ, ಹಾಂ ಹೇಳ್ರಿ, ಇಲ್ಲೇ ಇದ್ದೀನಿ. ಹಾಂ,
ಅಪ್ಪ ಅಮ್ಮ ರೆಡಿ ಆದ್ರಾ?
ಆಗಲ್ಲ ಮಾರ್ರೆ.
ಮಗ
ಹಾಂ,
ಮಗ ಏನ್ ಮಗ
ಯಾವ ಕಡೆ ಎಸ್ ಡಿ ಎಮ್ ಸಿ ಐತೆ ಕೇಳ್ತೀನಿ ತಡಿ,
ರೆಡಿ ಆಗಿದ್ದೀರಾ? ಹೋಗೋಣವಾ?
ಏನ್ ರೆಡಿ ಆಗದ್ ಮಗ?
ತಡೀರಿ ನೋಡೋಣ, ಒಂಚೂರು ಮಾತಾಡ್ತೀನಿ ತಡಿ, ಪ್ರಿನ್ಸಿಪಾಲ್ ಬಂದಾರೆ ಈಗ.
ಬನ್ನಿ ಅಮ್ಮ, ಹೋಗೋಣ.
ಅಲ್ಲಲ್ಲ, ಕೂತ್ಕೊಳ್ಳಿ ತಡಿ, ಒಂದು ಅರ್ಧ ಗಂಟೆ ತಡಿ, ಈ ಕಾರ್ಯಕ್ರಮ ಮುಗೀಲಿ. ಯಾರು? ಅಲ್ರಿ ಒಂದು ಹಾಂ, ಅಲ್ಲಲ್ಲ, ಅಲ್ರಿ ತಡೀರಿ, ಒಂಚೂರು ಮಾತಾಡೋಣ ತಡೀರಿ, ಒಂದು ಅರ್ಧ ಗಂಟೆ.
ನಮಸ್ತೆ ಮೇಡಮ್.
ನಮಸ್ತೆ.
ನಿನ್ನೆ ಹೇಳಿದ್ವಲ್ಲ ಅಪ್ಪ ಅಮ್ಮನ ಕರ್ಕೊಬರ್ತೀವಿ ಅಂತ.
ಓ, ನಿನ್ನೆ ಕಾಲ್ ಮಾಡಿದ್ರಲ್ಲ, ನೀವೇ ಅಲ್ವಾ?
ಹಾ ಹೌದು ಮೇಡಮ್.
ಕರ್ಕೊ ಬಂದಿದ್ದೀರಾ?
ಹಾ ಕರ್ಕೊಬಂದಿದ್ದೀನಿ.
ಒಳ್ಳೆ ಓದಿರೋರ್ ತರ ಕಾಣಿಸ್ತೀರಾ, ಒಂದ್ ಹೊತ್ತಿನ ಊಟ ಹಾಕಕ್ಕಾಗಲ್ವಾ? ಇಲ್ಲಿ ತಂದ್ ಬಿಡ್ತಾ ಇದ್ದೀರಾ?
ಮೇಡಮ್, ನಿಮ್ಮ ಕೈಯಲ್ಲಿ ಆದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದ್ರೆ ಬೇರೆ ಕಡೆ ಹೋಗಿ ಸೇರಿಸ್ತೀವಿ.
ಅಶ್ವಿನಿ ಸುಮ್ಮನೆ ಮೇಡಮ್, ಹಾಗಲ್ಲ ಮೇಡಮ್, ಅವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಮೇಡಮ್.
ಅವ್ರನ್ನ ನೋಡ್ಕೊಳಕ್ಕಾಗೆ ಇಲ್ಲಿ ಸಿಬ್ಬಂದಿ ಇದ್ದಾರೆ, ನೀವೇನ್ ಯೋಚನೆ ಮಾಡೋದ್ ಬೇಡ. ಕೊನೆದಾಗಿ ಏನಾದ್ರು ಹೇಳೋದಿದ್ರೆ ಹೇಳೋಗಿ.
ಬಾ ಬಾಮ್ಮ, ಹೋಗಿ ಬರ್ತೀವಿ. ನೀವು ಚೆನ್ನಾಗಿರ್ತೀರಾ, ಸ್ವಲ್ಪ ದಿನದ ಮಟ್ಟಿಗೆ ಅಷ್ಟೇ ಇಲ್ಲಿರೋದು, ಆಮೇಲೆ ನಾವು ಬಂದು ಕರ್ಕೊಂಡು ಹೋಗ್ತೀವಿ ಆಯ್ತಾ?
ನಮ್ ಖುಷಿ ಸಂತೋಷ ಎಲ್ಲ ಆ ಮನೇಲೇ ಇರೋದು ಮೊನ್ನೆ.
ಸ್ವಲ್ಪ ದಿನದ ಮಟ್ಟಿಗೆ ಅಂತ ಹೇಳದ್ನಲ್ಲ.
ಈ ಟೈಮ್ ಆಯ್ತು, ಬನ್ನಿ.
ಮಗ ಹೋಗ್ ಬರ್ತೀಯ ಮಗ, ಹೋಗ್ಬಾ.
ಹೋಗಿ ಬರ್ತೀವಿ. ಹಾ ಹೋಗಿ ಬರ್ತೀವಿ.
ನೀವ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡಿ. ಇಲ್ಲಿರೋರ್ ಎಲ್ರೂ ಕೂಡ ನೊಂದಿರೋ ಜೀವಿಗಳೇ ತಾನೆ. ಈ ಆಶ್ರಮದಲ್ಲಿರೋ ಎಲ್ಲಾ ಸದಸ್ಯರು ಬನ್ನಿ. ನೋಡಿ, ನಮ್ಮ ಆಶ್ರಮಕ್ಕೆ ಹೊಸ ಸದಸ್ಯರು ಬಂದಿದ್ದಾರೆ. ಇವರು ಕೂಡ ನಿಮ್ಮಂಗೇನೆ ನೊಂದಿರೋರು. ಯಾರು ಕೂಡ ಇವ್ರ ಜೊತೆ ಜಗಳ ಮಾಡ್ಬೇಡಿ, ಹೊಂದ್ಕೊಂಡ್ ಹೋಗಿ ಆಯ್ತಾ? ಇವ್ರ ಹೆಸರು ರಾಮಪ್ಪ ಅಂತ, ಇವ್ರ ಹೆಸರು ಸೀತಮ್ಮ ಅಂತ.
ನಮಸ್ಕಾರಮ್ಮ, ನನ್ನ ಹೆಸರು ಗಂಗಮ್ಮ ಅಂತ. ನನ್ನ ಮಗ ಪುಣ್ಯಕ್ಷೇತ್ರಕ್ಕಂತ ಕರ್ಕೊ ಹೋಗಿ ನಡು ದಾರಿಲೇ ನನ್ನ ಕೈ ಬಿಟ್ಟು ಹೋಗ್ಬಿಟ್ಟ. ನನ್ನ ಹೆಸರು ಗೌರಮ್ಮ ಅಂತ. ನನ್ನ ಮಗ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದ. ಆದ್ರೆ ನನ್ನ ಸೊಸೆ ಇದ್ದಾಳಲ್ಲ, ನನ್ ಹೊಡೆದು ಬಡ್ದು ಈ ಅನಾಥಾಶ್ರಮಕ್ಕೆ ತಂದ್ಬಿಟ್ಟಿದ್ದಾಳೆ. ಗಯ್ಯಾಳಿ.
ನನ್ ಮಗನೂ ಇದ್ದಾನೆ, ಅವನಿಗೆ ಅಷ್ಟೆಲ್ಲ ಓದ್ಸಿದೆ. ಏನ್ ಮಾಡ್ತೀರಾ, ಈ ಕೊನೆ ಕಾಲದಲ್ಲಿ ಈ ವಯಸ್ಸಾಗಿರೋ ಜೀವ ತಂದು ಆಶ್ರಮಕ್ಕೆ ಸೇರ್ಸೋಗಿದ್ದಾನೆ.
ಏನಮ್ಮ, ನಿಮ್ ಮಗ ಫೋನ್ ಮಾಡಿದ್ನಾ?
ಪಾಪ ನನ್ ಮಗ ತುಂಬಾ ಒಳ್ಳೆಯವನು. ಅವನಿಗೆ ಪಾಪ ಕೆಲ್ಸ ಅನ್ಸುತ್ತೆ, ಬಿಸಿ ಇದ್ದಾನೆ, ಅದಕ್ಕೆ ನನ್ ಕಾಲ್ ತೆಗಿತಾ ಇಲ್ಲ.
ನೀವಷ್ಟೇ ನಿಮ್ ಮಗನ್ ಬಗ್ಗೆ ಯೋಚನೆ ಮಾಡೋದು, ಯಾರು ನಿಮ್ ಮಗ ನಿಮ್ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ.
ಶಾಂತಕ್ಕ, ನೀ ಹಾಗೆಲ್ಲ ನನ್ ಮಗನ್ ಬಗ್ಗೆ ಮಾತಾಡ್ಬೇಡ, ಅವ್ನು ತುಂಬಾ ಒಳ್ಳೆಯವನು, ಬಂದೇ ಬರ್ತಾನೆ ಅವನು ಒಂದ್ ದಿವಸ.
ನೋಡಿ, ಇವ್ರ ಜೊತೆಗೆ ಚೆನ್ನಾಗ್ ಹೊಂದ್ಕೊಂಡ್ ಹೋಗಿ ಆಯ್ತಾ? ಊಟದ ಟೈಮ್ ಆಯ್ತು, ಎಲ್ಲ ಹೋಗಿ.
ಹೋಗೋಣ, ಏನ್ ಮಾಡೋದು, ಈಗಿನ ಮಕ್ಕಳೇ ಇಂಥವು, ಮನೆ ಬರನೇ ಇಷ್ಟು.
ಹಾ.
ನಾವೇನೋ ಬಿದ್ದೋಗೋ ಮರ, ಅವರಾರು ಚೆನ್ನಾಗಿರ್ಲಿ.
ಏನ್ ಕಾಲ ಬಂತಪ್ಪ, ಇಷ್ಟ್ ವರ್ಷ ಸಾಕಿ ಸಲುವಿರ್ತಾರೆ, ತಮ್ಗೆ ಒಂದ್ ಜೀವನದಲ್ಲಿ ಒಂದ್ ಕೆಲ್ಸ ಸಿಕ್ತು ಅಂತ ಹೇಳ್ಬಿಟ್ರೆ ಅವ್ರ ಮಕ್ಳು ಅವ್ರ ಹೆಂಡತಿ ಅಂತ ಹೇಳಿ ಅವ್ರು ಚೆನ್ನಾಗಿರೋದ್ ನೋಡ್ಕೋತಾರೆ. ಆದ್ರೆ ಅವ್ರ ಅಪ್ಪ ಅಮ್ಮನ್ ಜ್ಞಾನನೇ ಇರೋದಿಲ್ಲ.
ಅಜ್ಜಿ, ತಾತ, ಅಜ್ಜಿ, ತಾತ, ಅಜ್ಜಿ, ತಾತ.
ಅಜ್ಜಿ, ತಾತ, ಅಜ್ಜಿ, ತಾತ, ಅಜ್ಜಿ, ತಾತ. ಅಕ್ಕ, ಇವತ್ತು ಅಜ್ಜಿ ತಾತ ಬರ್ತೀನಿ ಅಂತ ಹೇಳಿದ್ರು ಅಲ್ವಾ? ಯಾಕಿನ್ನ ಬಂದಿಲ್ಲ? ಅಜ್ಜಿ, ತಾತ. ಮಕ್ಳ, ಯಾರು ಹುಡುಕ್ತಿದ್ದೀರಾ? ಅಮ್ಮ, ಅಜ್ಜಿ ತಾತ ಎಲ್ಲಮ್ಮ?
ಅವ್ರು ಬರ್ತಾರೆ ಅಂತ ಹೇಳಿದ್ವಿ. ಅವ್ರಿಲ್ದೆ ಮನೇಲಿ ತುಂಬಾ ಬೋರ್ ಆಗುತ್ತೆ. ಅವ್ರು ಇದ್ದಿದ್ರೆ ಕತೆ ಹೇಳ್ತಿದ್ರು, ತಿಂಡಿ ಎಲ್ಲ ಮಾಡ್ಕೊಡ್ತಿದ್ರು. ನೀನು ಅಪ್ಪ ಯಾವಾಗ್ಲೂ ಬಿಸಿ, ಯಾವಾಗ್ಲೂ ಲ್ಯಾಪ್ಟಾಪ್ ಮುಂದೆನೆ ಕೂತಿರ್ತೀರ, ನಮಗೆ ಟೈಮೇ ಕೊಡಲ್ಲ.
ಅಮ್ಮ, ಅಪ್ಪ, ಬನ್ನಿ, ಅಜ್ಜಿ ತಾತನ್ ಕರ್ಕೊಂಬರೋಣ.
ಬಾ ಅಪ್ಪ.
ಬನ್ನಿ ಅಮ್ಮ, ಹೋಗೋಣ.
ಸ್ವಲ್ಪ ದಿನ ಬರ್ತಾರ ಅವರೇ. ನೀವು ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ, ನೀವು ಓದಿನ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿ.
ನಾನ್ ಚೆನ್ನಾಗಿ ಓದೇನಾಗ್ಬೇಕು?
ಚೆನ್ನಾಗಿ ಓದಿ ಒಳ್ಳೊಳ್ಳೆ ಜಾಬ್ ತಗೋಬೇಕು. ಒಳ್ಳೊಳ್ಳೆ ಜಾಬ್ ತಗೊಂಡು ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ಬೇಕಾ?
ಅಶ್ವಿನಿ, ಏನೇ ಮಕ್ಳು ಈ ಥರ ಮಾತಾಡ್ತಿದಾರಲ್ಲ?
ಹೌದು ರೀ, ನಾವು ಮಾಡಿದ ದೊಡ್ಡ ತಪ್ಪು. ಬನ್ನಿ, ಹೋಗಿ ಅತ್ತೆ ಮಾವನ್ ಕರ್ಕೊ ಬರೋಣ.
ಹೌದು ಕಣೆ, ಹೋಗೋಣ. ಮಕ್ಕಳ ಬನ್ನಿ, ಅಪ್ ಅಜ್ಜಿ ತಾತನ ಕರ್ಕೊ ಬರೋಣ.
ಏನ್ ಮಾಡೋದವ, ಆಶ್ರಮಕ್ಕೆ ತಂತೆ ಸೇರ್ಸಾರ ಮಕ್ಕಳು ಕೂರಕ್ಕಾಗಲ್ಲ.
ಇವ್ರು ಏನೆಲ್ಲ ಅಜ್ಜಿ ತಾತ ಡೈಲಾಗ್ ಕೊಟ್ಬಿಟ್ಟಾರ, ಹುಚ್ಚು ಕಾಮಿಡಿ ಇವ್ರದ್ದು. ಅಂದ್ರೆ ಅದು ಒಂದೇ ಡೈಲಾಗ್ ಹೆಸರೇ ಹೇಳ್ಕೊಟ್ಟಾರೆ, ಒಂದೇ ಡೈಲಾಗ್ ಹೆಸರೇ ಹೇಳೋದು ಅಜ್ಜಿ ಅಜ್ಜಿ.
ನೋಡ್ದೆ ಎಷ್ಟು ದಿವಸ ಆಗಿತ್ತು ಮಕ್ಕಳ?
ನಮಗೂ ಬೇಜಾರಾಗ್ತಿತ್ತು ತಾತ, ನೀವೆಲ್ಲ ಮನೇಲಿ ಇಲ್ದೇ ಇರೋದಕ್ಕೆ.
ಅಪ್ಪ ಅಮ್ಮ, ತಪ್ಪಾಯ್ತು, ನನ್ ಕ್ಷಮಿಸ್ಬಿಡಿ.
ಮಕ್ಕಳ ನಾವ್ ಬಂದಾಗ ಮಕ್ಕಳ.
ಅಲ್ಲ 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 ಅಲ್ಲ, ಛ ಛ.
ಏ, ನನ್ ಸೊಸೆ ಬಂಗಾರದಂತವಳು.
ಅಪ್ಪ ಅಮ್ಮ, ತಪ್ಪಾಯ್ತು, ನನ್ ಕ್ಷಮಿಸ್ಬಿಡಿ. ನೀವಿಲ್ದೆ ಮನೇಲಿ ಇರಕ್ ಆಗ್ತಿಲ್ಲ, ಬನ್ನಿ ಹೋಗೋಣ.
ಇವಾಗಾದ್ರೂ ನಿಮ್ ತಪ್ಪಿನ ಅರಿವಾಯ್ತಲ್ಲ, ಅಷ್ಟೇ ಸಾಕು ನನಗೆ.
ಇನ್ ಮುಂದಾದ್ರೂ ಒಟ್ಟಿಗೆ ಇರೋಣ ಮಕ್ಕಳ.
ಏನು ಈ ಆಶ್ರಮದೊಳಗೆ ಯಾರ್ಯಾರೋ ಬಂದಿದಾರಲ್ಲ?
ಮಕ್ಕಳ.
ಮೇಡಮ್, ನಾವು ನಿನ್ನೆ ಬಂದ್ ಮೊನ್ನೆ ಬಂದಿದ್ವಲ್ಲ
ಓ ನೀವಾ? ಇವಾಗ ನೆನ್ಪಾಯ್ತಾ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ?
ಮೇಡಮ್, ಅದು ನಮ್ ತಪ್ಪಿನ ಅರಿವಾಗಿದೆ, ಅದಕ್ಕೆ ನಾವು ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಇನ್ನಾದ್ರೂ ಚೆನ್ನಾಗ್ ನೋಡ್ಕೊಳ್ಳಿ ಆಯ್ತಾ?
ಹಾ ಮೇಡಮ್.
ನಿನ್ ಮಗ ಯಾವಾಗ ಬರ್ತಾನೆ? ನನ್ ಮಗ ಬರ್ತಾನೆ, ನೀ ಕುತ್ಕೊಳ್ಳೆ ಸುಮ್ಮನೆ. ಯಾವಾಗ ಬರ್ತಾನೋ ಏನೋ.
ಹ್ಮ್.
ತುಂಬಾ ಒಳ್ಳೆ ಬರ್ತಾನೆ.